ಎಲ್ರಿಗೂ ನಮಸ್ಕಾರ, welcome to the channel. ಇವತ್ತಿನ ವಿಡಿಯೋದಲ್ಲಿ ಪಾಪುನ ಊರಿಗೆ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಫಾರ್ the first time ನಾನು ಪಾಪು ಇಬ್ಬರೇ ಬಸ್ಸಲ್ಲಿ ಹೋಗ್ತಾ ಇರೋದು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನೀನು ಹಂಗಂದಿದ್ದೆ. ನೀರು ಇಲ್ಲಿ ನೋಡಿ, ವಾಟರ್ ಬಾಟ್ಲಿ, ವಾಟರ್ ಬಾಟ್ಲಿ ಬಿಡು. ಆ ಬಾಟ್ಲು ತಂದಿದ್ರೆ ಆಗೋದು, ಇದಿದ್ರೆ ದಿನವಿಡೀ ನೀರು ಕುಡಿತಾ ಇರ್ತಾನೆ. ಚಿನ್ನಿ, ನೀನು ಹಿಂಗೆ ಹತ್ತು ಬಿಡು ಊರಿಗೆ. ಫುಲ್ ಖುಷಿಯಾಗಿದೆಯಲ್ಲ, ನಿನ್ನ ಮುಖ ನೋಡಿ ಎಷ್ಟು ಕಳಕಳೆ ಆಗಿದೆ, ನಾವಿಬ್ರು ಊರಿಗೆ ಹೋಗ್ತಾ ಇದ್ದೀವಿ ಅಂತ ಅಲ್ವಾ? ಕಳ್ಳ, ಇವತ್ತು ನಾಳೆ ಹೋಗ್ತೀವಿ ಅಂದೆ, ಇವತ್ತೇ ಇವತ್ತೇ ಹೋಗಿ ಅಂತ. ನಾನು ಎತ್ಕೊಂಡ್ರೆ ಸೀಟ್ ಕೊಡ್ತಾರೆ. ಸೀಟ್ ಇಸ್ಕೊಡ್ಲಾ? ಫೈನ್ ಫೈನು ಎದ್ದಿಲ್ಲ ಅಂದ್ರೆ ಅಲ್ಲಿ ಎರಡು ಸೀಟ್ ಇರುತ್ತಲ್ಲ ಅಲ್ಲಿ.
ನಂದು ಎತ್ಕೊಂಡಿರೋದಕ್ಕೆ ಯಾರೂ ಸೀಟೇ ಕೊಡ್ತಾ ಇಲ್ಲ. ನಾನು ಎತ್ಕೊಂಡಿದ್ರೆ ಯಾರಾದರೂ ಕರೆದು ಸೀಟ್ ಕೊಡ್ತಾಯಿದ್ರು. ಟೂ ಸೀಟ್ಸ್ ಇರುತ್ತಲ್ಲ ಅಲ್ಲಿ, ವಯಸ್ಸಾದವ್ರಿಗೆ, ಈ ಥರ ಪಾಪು ಇಟ್ಕೊಂಡಿರೋರಿಗೆ ಸೀಟ್ ಕೊಡಲೇಬೇಕು, ಇಲ್ಲಾಂದರೆ ₹500 ಫೈನ್ ಅಂತ ಅಲ್ಲಿ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ನ್ಯಾಷನಲ್ ಕಾಲೇಜ್ ಸ್ಟಾಪಲ್ಲಿ ತುಂಬ ಜನ ಹತ್ತಿದ್ರು. ಇವಾಗ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಅವರೆಕಾಳು ಮೇಳ ನಡೀತಾ ಇದೆಯಲ್ಲ, ಅದಕ್ಕೆ ನಂದು ಅವರೆಲ್ಲ ಹತ್ತಿದ್ ನೋಡಿ, ಇವರೆಲ್ಲ ಅವರೆಕಾಳು ಮೇಳಕ್ಕೆ ಹೋಗಿ ಬಂದಿರ್ತಾರೆ, ನೀನು ಸೈಡಿಗೆ ಬಾ, ಇವರೆಲ್ಲ ಇವಾಗ ಡುಮ್ ಡುಮ್ ಅಂತ ಗ್ಯಾಸ್ ಬಿಡ್ತಾರೆ ಅಂತ. ನಗಾಡಿ ನಗಡಿ ಸಾಕಾಯ್ತು. ಇವಾಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಅವ್ರು ಹೇಳಿದ್ದು ನೆನಪಾಗಿ ನಗು ಬರ್ತಾ ಇದೆ. ಇವಾಗ ಮೆಜೆಸ್ಟಿಕ್ಕಿಗೆ ಬಂದ್ವಿ. ನಮ್ಮೂರಿಗೆ 3 ಗಂಟೆಗೆ ನಾನ್ ಸ್ಟಾಪ್ ಬಸ್ ಇದೆ, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ನಾರ್ಮಲ್ ಬಸ್ಸಿಗೆ ಹೋದರೆ 5, 5.5 ಅವರ್ಸ್ ಆಗಿಬಿಡತ್ತೆ. ಇದು ನಾನ್ ಸ್ಟಾಪಿಗೆ ಹೋದರೆ ಬೇಗ ಹೋಗ್ಬೋದು. ಟೂ ಸೀಟಲ್ಲಿ ಬಿಸಿಲು ಬರುತ್ತೆ ಅಂತ ತ್ರೀ ಸೀಟಲ್ಲಿ ಕೂತ್ಕೊಂಡಿದ್ದೆ. ಪಾಪು ಇದ್ದಾನಲ್ಲ, ಒಂಚೂರು ಪಕ್ಕಕ್ಕೂ ಕೂರಿಸ್ಕೊಳ್ಳೋಣ, ಏನಾದರೂ ಯಾರೂ ಹತ್ತಿಲ್ಲ ಅಂದರೆ ಅಂತ. ನೋಡಿದ್ರೆ ದಪ್ಪಗಿರೋರಿಬ್ಬರು ಬಂದು ಪಕ್ಕದಲ್ಲಿ ಕೂತ್ಕೊಬಿಡೋದ, ಗಂಡ ಹೆಂಡ್ತಿ. ನಮ್ಮಿಬ್ರಿಗೆ ಸರಿಯಾಗಿ ಕೂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಅದರಲ್ಲಿ ಬೇರೆ ಇವನೊಂದು ತೊಡೆ ಮೇಲೆ ಕೂರಿಸ್ಕೊಂಡು ಹಿಂಸೆ ಆಗೋಯ್ತು ನನಗೆ. ಹಿಂಸೆ ಅಂದರೆ ಇವನೇನು ಹಿಂಸೆ ಕೊಡಲಿಲ್ಲ, ಬಟ್ ನನಗೆ ತೊಡೆ ಮೇಲೆ ಕೂರಿಸ್ಕೋಬೇಕಿತ್ತಲ್ಲ ಅಲ್ಲಿಗೆ ಹೋಗೋವರೆಗೂ, ಹಂಗಾಗಿ ಕಷ್ಟ ಆಯಿತು.
ಹೆಂಡ್ತಿ ಚಿನ್ನಿ, ಹೆಂಡ್ತಿ ಊರಿಗೆ ಹೋಗುವಾಗ ಗಂಡನ ಮುಖದಲ್ಲಿ ಸಂತೋಷ ನೋಡ್ಬೇಕು ನಾನು. ಕರೆಕ್ಟ್ 3 ಗಂಟೆಗೆ ಹೊರಡೋದು. ಏನು ಮುಖದಲ್ಲಿ ಹಂಗೆ ಕಳೆ ಕುಣಿತಾ ಇದೆ, ಹೆಂಡತಿ ಮಕ್ಕಳು ಊರಿಗೆ ಹೋಗ್ತಿದಾರ ಅಂತ. ಬರ್ತೀನಿ, ನಾಳೆ ಬೆಳಗ್ಗೆನೆ ಹೊರಟು ಬರ್ತೀನಿ ನಾನು, 5 ಗಂಟೆಗೆನೆ.
ಇನ್ನೊಂದು ಬಾಳೆಹಣ್ಣು ತರ್ತೀನಿ ಬನ್ನಿ.
ಏಕೆ?
ತಿಂತಾನೆ.
ಇನ್ನೊಂದು ಸಾಕು, ಮತ್ತೆ ಶೀತ ಆಗುತ್ತೆ ಅವನಿಗೆ. ಸ್ಮೈಲ್ ಮಾಡು ತಿನ್ನಿ.
ಚಿನ್ನಿ, ಚಿನ್ನಿ, ದುಡ್ಡು ಕೊಡು, ದುಡ್ಡು. ಒಂದು 100 ರೂಪಾಯಿ ಇದ್ರೆ ಕೊಡು, ಒಂದು 100 ರೂಪಾಯಿ ಇದ್ರೆ. 500 ಬೇಡ, ಚೇಂಜ್ ಇಲ್ವಾ? 500 ಬೇಡ.
ನೆಲಮಂಗ್ಲ ಬಿಟ್ಮೇಲೆ ಪಾಪು ಮಲ್ಕೊಂಡ. ಬೆಳಗ್ಗೆಯಿಂದ ಟಾಯ್ಲೆಟ್ ಮಾಡೋ ಅಂತ ಅಂದರೆ ಮಾಡೇ ಇರಲಿಲ್ಲ, ಬಸ್ಸಲ್ಲಿ ಮಾಡಿಬಿಡೋದ, ಆಮೇಲೆ ಎಲ್ಲಿ ಎಲ್ಲ ಲೀಕ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬಸ್ಸಲ್ಲೇ ಕ್ಲೀನ್ ಮಾಡಿದೆ. ವೆಟ್ ವೈಪ್ಸ್ ತೊಗೊಂಡೋಗಿದ್ದೆ. ಅಂದ್ರೂ ಪಕ್ಕದಲ್ಲಿ ಕೂತಿರೋರೆಲ್ಲ ಏನು ಅನ್ಕೊತಾರೋ ಅಂತ ಒಂಥರ ಅನಿಸ್ತಾ ಇತ್ತು. ಇನ್ನೇನು ಮಾಡೋದು ಅಂತ ಕ್ಲೀನ್ ಮಾಡಿದೆ. ಹೊಳೆ ನರಸೀಪುರದಲ್ಲಿ ಅವರಿಬ್ಬರು ಇಳಿದ್ರು. ಆಮೇಲಿಂದ ಪಾಪುನ ಮಲಗಿಸ್ಕೊಂಡು ಆರಾಮಾಗಿ ಕೂತ್ಕೊಂಡು ಬಂದ್ವಿ. ನನಗಂತೂ ತೊಡೆ ಮೇಲೆ ಕೂರಿಸ್ಕೊಂಡು ಬೆನ್ನೆಲ್ಲ ನೋವು ಬಂದುಬಿಟ್ಟಿತ್ತು. ಈ ಸಲ ಅಮ್ಮನ ಜೊತೆ ಇರ್ತಾನೋ ಇಲ್ವೋ ಅಂತಲೇ ಡೌಟ್ ಹೊಡಿತಾ ಇತ್ತು. ಯಾಕಂದರೆ ಲಾಸ್ಟ್ ಟೈಮ್ ದಸರಾ ರಜದಲ್ಲಿ ಬಿಟ್ಟಾಗ ವಾಪಸ್ ಕರ್ಕೊಂಡು ಬಂದಮೇಲೆ ನಾನು ತುಂಬ ಹಚ್ಕೊಬಿಟ್ಟಿದ್ದ, ಮತ್ತೆ ಬಿಟ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ನೈಟ್ ಮಲ್ಕೋಬೇಕಾದ್ರೂ ಫುಲ್ ಹಗ್ ಮಾಡಿ ಮಲ್ಕೊಳ್ಳೋದು ಆ ಥರ ಮಾಡ್ತಾಯಿದ್ದ. ಈ ಸಲ ಏನು ಮಾಡ್ತಾನೋ ಅಂತ ಡೌಟ್ ಹೊಡಿತಾ ಇದ್ದೆ. ನೋಡೋಣ, ಕಂಪ್ಲೀಟ್ ವೀಡಿಯೋ ನೋಡಿ ಏನು ಮಾಡ್ತಾನೆ ಅಂತ ತೋರಿಸ್ತೀನಿ. ನಾನು ಊರಿಗೆ ರೀಚ್ ಆಗೋ ಅಷ್ಟರಲ್ಲಿ ಹತ್ತತ್ರ 7, 7:30 ಆಗಿಬಿಟ್ಟಿತ್ತು. ಸೊ ಫೈನಲಿ ಅರ್ಕಲ್ಗೂಡಿಗೆ ಬಂದ್ವಿ. ನಮ್ಮ ಅಣ್ಣ ಬಂದಿದ್ದ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗೋಕ್ಕೆ ಅಂತ.
ನಡಿ ನಡಿ,
ಅಲ್ಲಿ ನಂದೀಪ್ ಬಸ್ ಹತ್ಸಿದ್ರು, ಇಲ್ಲಿ ಅಣ್ಣ ಬಂದಿದ್ದಾನೆ. ಅಷ್ಟಾಗಿ ಏನು ಹಿಂಸೆ ಆಗಲ್ಲ, ಲಗೇಜು ಏನು ಅಷ್ಟಾಗಿರಲಿಲ್ಲ. ಬಟ್ ತೊಡೆ ಮೇಲೆ ಕೂರಿಸ್ಕೊಂಡಿದ್ನಲ್ಲ, ಹಂಗಾಗಿ ಸ್ವಲ್ಪ ಮೈಕೈ ನೋವು ಬಂತು ಅಷ್ಟೇ. ಅಣ್ಣನ ಮಗ ಅಣ್ಣನ ಮಗಳು ಎಲ್ಲ ಇದ್ದಾರೆ ಊರಲ್ಲಿ, ಹಂಗಾಗಿ ಆಟ ಆಡೋಕ್ಕೆಲ್ಲ ಚೆನ್ನಾಗಿರತ್ತೆ ಇವನಿಗೆ ಅಂತ. ನಾನ್ ಸ್ಟಾಪ್ ಬಸ್ಸು ಚನ್ನರಾಯಪಟ್ಟಣದವರೆಗೂ ಫುಲ್ ಸ್ಪೀಡಾಗಿ ಬರುತ್ತೆ. ಏನು 6 ಗಂಟೆಗೆ ರೀಚ್ ಆಗ್ತೀವಿ ಅಂತ. ಚನ್ನರಾಯಪಟ್ಟಣದಿಂದ ಫುಲ್ ಸ್ಲೋ ಆಗಿಬಿಡತ್ತೆ.
ಹತ್ರ ಹೋಗ್ಬೇಡ ಕಂದ, ಹೋಗ್ಬೇಡ ಕಂದ ಅಜ್ಜಿ ಹತ್ರ.
ನಾವೆಲ್ಲ ಬಂದ್ರಂತೂ ಬ್ರೂನೋಗೆ ಫುಲ್ ಖುಷಿ, ಫುಲ್ ಜೋರು ಜೋರಾಗಿ ಬೊಗಳುತ್ತಾ ಇರ್ತಾನೆ. ನೈಟ್ ಇನ್ನೇನು ಕ್ಯಾಪ್ಚರ್ ಮಾಡಲಿಲ್ಲ. ಮಾರ್ನಿಂಗು ಎಷ್ಟು ಕಷ್ಟಪಟ್ಟು ಅವನ್ನ ಬಿಟ್ಟು ಬಂದೆ ಅಂತ ತೋರಿಸ್ತೀನಿ.
ಟಾಟಾ, ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಮಿಷಿನ್ಗೆ ಹಾಕಿ.
ಪಾಪುನ ಇವತ್ತು ಅಮ್ಮ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ಟೈಮು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇರೋದು. ನಾನು ಕೂಡ ಬೆಳಗ್ಗೆ 5 ಗಂಟೆ ಬಸ್ಸಿಗೆ ಹೊರಟು ಬರೋಣ ಅಂತಿದ್ದೆ. ಬಟ್ ಮಂಡೇ ಅಲ್ವಾ, ವಾರ ಮಾಡಿ ಪಾಪುಗೆಲ್ಲ ರೆಡಿ ಮಾಡಿಸಿ ತಿನ್ನಿಸಿ ಸ್ಕೂಲಿಗೆ ಹೋಗೋಕ್ಕೆ ಲೇಟ್ ಆಗುತ್ತೆ, ಆಮೇಲಿಂದ ಹೋಗು ತಿಂಡಿ ತಿನ್ಕೊಂಡು ಅಂತ ಅಂದರು. ಸೊ ಹಾಗಾಗಿ ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಪಾಪುನ ಮಮ್ಮಿ ಜೊತೆ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಕೆಳಗಡೆ ಗಾಡಿ ಹತ್ತಕ್ಕೆ ಅಂತ ಬಂದ್ವಿ. ನಾನು ಬರ್ತಾಯಿದ್ದೀನಿ ಅಂತ ಅವನು ಸುಮ್ಮನಿದ್ದ.
ನೀವು ಅದನ್ನೆಲ್ಲ
ಗಾಡಿ ಹತ್ತಾದ್ಮೇಲೆ ಮಮ್ಮಿ ಕೂತ್ಕೊತಾ ಇದ್ದಾರಲ್ಲ, ಅವಾಗ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಕಣ್ಮುಂದೆ ಇದ್ದರೆ ಅಳ್ತಾನೆ, ಬಟ್ ಆಮೇಲಿಂದ ಸುಮ್ಮನಾಗ್ಬಿಡ್ತಾನೆ ಮಕ್ಳ ಜೊತೆ ಆಟ ಆಡ್ಕೊಂಡು ಮತ್ತು ಹಸುಗಳು ಅದು ಇದು ತೋರಿಸಿದ್ರೆ ಎಲ್ಲ. ಬಟ್ ಸ್ಕೂಲಿಗೆ ಕರ್ಕೊಂಡು ಹೋಗೋವರೆಗೂ ದಾರಿಲೆಲ್ಲ ಹತ್ನಂತೆ. ಆಮೇಲಿಂದ ಸ್ಕೂಲಿಗೆ ಹೋದ್ಮೇಲೆ ಆರಾಮಾಗಿ ಆಟ ಆಡ್ಕೊಂಡಿದ್ನಂತೆ. ಮಮ್ಮಿ ವೀಡಿಯೋ ಎಲ್ಲ ಮಾಡಿ ಮಾಡಿ ಕಳಿಸ್ತಾಯಿದ್ರು ಮಕ್ಳ ಜೊತೆ ಎಲ್ಲ ಆಟ ಆಡೋದನ್ನು.
ಒಂಚೂರು. ಹಿಂಸೆ ಆಗಲ್ವಾ ಹಿಂಗೆ? ಹಂಗ್ ಕೂತ್ಕೊಳಕ್ಕಾಗುತ್ತೇನ್ ಮಮ್ಮಿ? ಜಾರೋಗೋದಿಲ್ವಾ?
ಇಲ್ಲ ಕಣ್, ಸುಮ್ಮನಿರು.
ಇಟ್ಕೋಬೋದಾ? ಇನ್ನೊಂಚೂರು ಕರೆಕ್ಟಾಗಿ ಕೂತ್ಕೊಳ್ಳಿ. ಅವನು ಅಲ್ಲ, ಅವ್ನು ಸರಿಯಾಗಿ ಕೂತಿಲ್ಲ.
ಇಲ್ಲ ಕಣೆ, ಬಿಡೆ. ನೀನ್ ಮತ್ತೆ ಮುಟ್ಬೇಡ, ಸುಮ್ಮನೆ.
ಸರಿ, ಬಾಯ್. ಆ? ಮಮ್ಮಿ ಜೊತೆ ಪಾಪುನ ಸ್ಕೂಲಿಗೆ ಕಳಿಸ್ದೆ. ಅಳ್ತಾ ಇದ್ದ ಬೈಕಲ್ಲಿ ಹತ್ಬೇಕಾದ್ರೇನೆ, ಅಯ್ಯೋ ಕಳಿಸ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು, ನಾನು ಹತ್ತುತ್ತಾ ಇದ್ದೀನಿ ಅಂದ್ಬಿಟ್ಟು ಹತ್ತು ಕೂತ್ಕೊಬಿಟ್ಟ. ಆಮೇಲಿಂದ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಒಂದು ಸ್ವಲ್ಪ ದೂರದವರೆಗೂ ಹತ್ನಂತೆ. ಆಮೇಲಿಂದ ಅಲ್ಲೆಲ್ಲ ಹಸು ಅದು ಇದು ಎಲ್ಲ ನೋಡಿಕೊಂಡು ಸ್ವಲ್ಪ ಅಂದ್ರೂ ಅಮ್ಮ ಅಮ್ಮ ಅಂತ ಅಂತ ಇದ್ನಂತೆ. ನಮ್ಮ ಅಣ್ಣಂಗೆ ಇವಾಗ ಫೋನ್ ಮಾಡಿದ್ದೆ. ಹೋಗೋವರೆಗೂ ನಂಗೆ ಸಮಾಧಾನನೇ ಇರಲಿಲ್ಲ, ಅಳ್ತಾ ಇದ್ದಾನಲ್ಲ, ಬಿಟ್ಟು ಹೋಗ್ಲಾ, ಏನು ಮಾಡಲಿ ಅಂತ ಅಂದ್ಬಿಟ್ಟು. ಆಮೇಲಿಂದ ಹತ್ರ ನಿನ್ನೆ ರಾತ್ರಿನೂ ಅಷ್ಟೇ ನಮ್ಮ ಅಮ್ಮನ ಜೊತೆ ಮಲ್ಕೊಂಡಿದ್ದ ಹೋದ್ ಸತಿ ಎಲ್ಲ ಬಂದಾಗ. ಈ ಸತಿ ಎಲ್ಲ ಮಲ್ಕೊಳ್ಳೋ ನಮ್ಮ ಅಮ್ಮನ ಜೊತೆ ಅಂತ ಕಳ್ಸಿದ್ರೆ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡಿ ಮತ್ತೆ ನನ್ನ ಜೊತೆನೇ ಬಂದು ಮಲ್ಕೊಂಡಿದ್ದ. ಹಂಗಾಗಿ ಸ್ವಲ್ಪ ಡೌಟ್ ಹೊಡಿತಾ ಇದೆ ಏನು ಮಾಡ್ತಾನೆ ಅಂತ. ಸ್ವಲ್ಪ ಹೊತ್ತು ನಾನು ನೋಡಿದ್ರೆ ಹಂಗೆ, ನಾನು ನೋಡ್ದಾನೆ ಸ್ವಲ್ಪ ಹೊತ್ತಿದ್ರೆ ಆಮೇಲೆ ಸುಮ್ಮನಾಗ್ತಾನೆ. ಮತ್ತೆ ಇನ್ನೊಂದು ಅವರ್ ಬಿಟ್ಟು ಫೋನ್ ಮಾಡ್ಬೇಕು ನಮ್ಮ ಅಮ್ಮಂಗೆ ಹೆಂಗಿದ್ದಾನೆ ಅಂತ. ನಮ್ಮ ಅಣ್ಣ ಇಳಿಸಿ ಬಂದಿದ್ದಾನಲ್ಲ, ಹೋದ ಸುಮ್ಮನೆ ಒಳಗೆ ಸ್ಕೂಲ್ ಒಳಗೆ ಅಂತ ಅಂದ. ನಮ್ಮ ಅಣ್ಣನ ಮಗನೂ ಹೋಗಿದ್ದಾನೆ, ಇಬ್ಬರು ಹೋಗಿದ್ದಾರೆ ನಮ್ಮ ಅಮ್ಮನ ಜೊತೆ ಇವತ್ತು. ಏನು ಮಾಡ್ತಾನೆ ಗೊತ್ತಿಲ್ಲ. ಒಂದು ವಾರ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಮೊಬೈಲ್ ಗಿಬೈಲ್ ಹಾಕ್ಕೊಟ್ರೆ ಸುಮ್ಮನೆ ಇರ್ತಾನೆ. ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ. ಒಂದು ವೀಕ್ ಅಷ್ಟೇ, ಆಮೇಲಿಂದ ಬಂದು ಕರ್ಕೊಂಡು ಹೋಗ್ತೀನಿ. ನ್ಯೂ ಇಯರ್ಗೆ ಹೊರಗೆ ಹೋಗ್ತಾ ಇದ್ವಿ, ಸೊ ಹಾಗಾಗಿ ಅಲ್ಲೇ ಸೌಂಡ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಇವನಿಗೆ ಹಿಂಸೆ ಆಗಬಾರ್ದು ಅಂತ. ಇವನು ಆರಾಮಾಗಿರ್ತಾನೆ. ಎಷ್ಟೊಂದು ಸಲ ಪಾರ್ಟಿಗೆಲ್ಲ ನಮ್ಮ ಜೊತೆ ಬಂದಿದ್ದಾನಲ್ಲ, ಆ ಥರ ಎಲ್ಲ ಹಿಂಸೆ ಕೊಡಲ್ಲ. ಎಷ್ಟೊತ್ತವರೆಗೂ ಬೇಕಾದರೆ ಎದ್ದಿರ್ತಾನೆ. ಬಟ್ ಅವನಿಗೆ ಹಿಂಸೆ ಆಗುತ್ತೆ. ಆಮೇಲೆ ನಿದ್ದೆ ಇಲ್ಲ ಅಂತಂದರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವನಿಗೂ ಹಿಂಸೆ, ನಮಿಗೂ ಹಿಂಸೆ. ಸೊ ಹಂಗಾಗಿ ಒಂದು ವಾರ ಬಿಟ್ಟಿರೋಣ, ಬಿಟ್ಟು ಬರೋಣ ಅಂತ ಬಂದೆ. ಸೊ ನಿನ್ನೆ ಒಬ್ಬಳೇ ಬಂದಿರೋದು ನಾನು ಬಸ್ಸಲ್ಲಿ. ನೀವು ವೀಡಿಯೋಸ್ ಎಲ್ಲ ನೋಡಿದ್ರಲ್ಲ, ಬಸ್ಸಲ್ಲೇನು ಅಷ್ಟು ಟಾರ್ಚರ್ ಕೊಡಲಿಲ್ಲ. ತಿನ್ಕೊಂಡು ಕೂತಿದ್ದ. ಅವನಿಗೆ ಏನಾದರೂ ತಿನ್ನಕ್ಕೆ ಕೊಡಬೇಕು. ಅಲ್ಲಿಂದ ಇಲ್ಲಿಗೆ ಬರೋವರೆಗೂ ಅದು ಇದು ತಿನ್ಕೊಂಡು ಕೂತಿದ್ದ.
ಲಾಸ್ಟ್ ಕ್ಲಿಪ್ಪಿಂಗ್ ಯಾಕೋ ಅರ್ಧಕ್ಕೆ ಕಟ್ಟಾಗ್ಬಿಟ್ಟಿದೆ. ಪಾಪುಗೆ ದಾರಿ ಉದ್ದಕ್ಕೂ ತಿನ್ನೋಕ್ಕೆ ಫ್ರೂಟ್ಸು, ಆಮೇಲೆ ಒಣ ದ್ರಾಕ್ಷಿ ಅದು ಇದು ತೊಗೊಂಡು ಬಂದಿದ್ದೆ. ಎಲ್ಲ ತಿನ್ಕೊಂಡು ಕೂತಿದ್ದ.
ನಾನು ಹಾಸನಿಗೆ ಹೋಗಿ ನಾನ್ ಸ್ಟಾಪ್ ಬಸ್ಸಿಗೆ ಹೋಗೋಣ ಅಲ್ಲಿಂದ ಅಂತ ಹೋಗ್ತಾ ಇದ್ದೀನಿ. ಅರ್ಕಲ್ಗುಡಿಂದನೂ ಡೈರೆಕ್ಟ್ ಬಸ್ ಇದೆ ಬೆಂಗಳೂರಿಗೆ, ಬಟ್ ಅದರಲ್ಲಿ ಹೋದರೆ ಸಾಕು ಸಾಕಾಗಿ ಹೋಗುತ್ತೆ. ಎಲ್ಲ ಕಡೆನೂ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಬರ್ತಾರೆ. ಇವಾಗ BGS ಹತ್ರ ನಿಲ್ಲಿಸಿದ್ರು ಊಟಕ್ಕೆ. ಒಂದು ಊಟ ತೊಗೊಂಡಿದ್ದೀನಿ. ನಾನು ಮೊದಲೇ ನಿಧಾನಕ್ಕೆ ಊಟ ಮಾಡೋದು. ಬಸ್ ಹೊರಟೇ ಬಿಟ್ಟಿತ್ತು, ಹಾರನ್ ಮಾಡ್ತಾನೆ ಇದ್ರು. ನಾನೇ ಲಾಸ್ಟ್ ಹೋಗಿದ್ದು. ಏನಾದ್ರು ಒಂದು 2 ನಿಮಿಷ ಮಿಸ್ ಆಗಿದ್ರೆ ನಾನು ಬಿಟ್ಟೋಗಿರ್ತಾಯಿದ್ರು ಅನಿಸುತ್ತೆ.
ಅಷ್ಟು ದೂರದಲ್ಲಿದೆ ಮೆಟ್ರೋ ಸ್ಟೇಷನ್ನು, ಇಲ್ಲೇ ನಿಲ್ಸೋಣ. ಇಲ್ಲಿಂದ ಅಲ್ಲಿಂದ ನಾಗಸಂದ್ರ ಮೆಟ್ರೋ ಸ್ಟೇಷನ್. ಆ್ಯಕ್ಚುಲಿ ಮಾದಾವರದಲ್ಲಿ ಇಳ್ಕೊಳ್ಳೋಣ ಅಂದ್ಕೊಂಡೆ, ಅಲ್ಲಿ ನಾನ್ ಸ್ಟಾಪ್ ಬಸ್ ಹತ್ತಿದ್ರಿಂದ ಅಲ್ಲಿ ನಿಲ್ಲಿಸಲೇ ಇಲ್ಲ ಬಸ್ನ. ಇವಾಗ ಮಾದಾವರ ಇದ್ರೆ ಫುಲ್ ಸೀಟ್ ಸಿಗುತ್ತೆ. ಇವಾಗ ಏನು ರಶ್ ಇರಲ್ಲ, ಸೋಮವಾರ ಅಲ್ವಾ, ಹಂಗಾಗಿ ಬೆಂಗಳೂರಿಗೆ ಬಂದೆ. ಪಾಪು ಬಿಟ್ಟು ಬಂದಿರೋದಕ್ಕೊಂಥರ ಬೇಜಾರಾಗ್ತಿದೆ. ಅಂದರೂ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಅವನನ್ನು ಬಿಟ್ಟು ನನಗೂ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನಿಸ್ತಾ ಇರುತ್ತೆ. ಅವನ್ನ ನೋಡ್ಕೊಂಡು ನೋಡ್ಕೊಂಡು ನನಗಂತೂ ರೆಸ್ಟ್ ಬೇಕಪ್ಪ, ಒಂದು 2 ದಿನ ಆದರೂ ಇವ್ನು ಯಾರು ಕರ್ಕೊಂಡು ಹೋಗ್ಲಪ್ಪ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ಬಿಟ್ಟು ಬಂದೆ. ಯಾರು ಗುತ್ಕೋ ಹೋಗೋರು ವೀಡಿಯೋ ಮಾಡ್ತಾ ಇದ್ದೀನಿ ನಾನು. ಬಿಸಿಲು. ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಹೋಗಬೇಕಾದ್ರೂ ಒಂದೇ ಬಟ್ಟೆ, ಬರಬೇಕಾದ್ರೂ ಒಂದೇ ಬಟ್ಟೆ. ನಾನು ಬಟ್ಟೆ ತೊಗೊಂಡೋಗಿರಲಿಲ್ಲ, ಬರೀ ಪಾಪುದು ಲಗೇಜ್ ಅಷ್ಟೇ ತೊಗೊಂಡೋಗಿದ್ದಿದ್ದು. ಭಾರ ಆಗತ್ತೆ, ಪಾಪು ಇಟ್ಕೊಂಡು ಹೋಗೋಕ್ಕೆ ಕಷ್ಟ ಅಂತ.
ಇಲ್ಲಿಂದ ನಡ್ಕೊ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ಆ ಕಡೆ ಕ್ರಾಸ್ ಮಾಡಕ್ಕೆ ಏನು ಇಲ್ವೇ ಇಲ್ಲ. ಇವಾಗ ನೆಗಿಬೇಕು ಇದನ್ನ, ಇಲ್ಲೇ ನೆಗಿತೀನಿ.
ಈವ್ನಿಂಗು ಮ್ಯಾಕ್ಸ್ ಫಿಲಮಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು ಮೂವಿ. ತುಂಬ ದಿನ ಆಗಿತ್ತು ನಾನು ನಂದೀಪ್ ಇಬ್ಬರು ಮೂವಿಗೆ ಹೋಗಿ. ಇದೆಲ್ಲ ನಮ್ಮಮ್ಮ ವೀಡಿಯೋ ಮಾಡಿ ಕಳಿಸಿದ್ದಿದ್ದು. ಪಾಪುನ ಸ್ಕೂಲಿಗೆ ಕರ್ಕೊಂಡೋಗಿದ್ದಾರಲ್ಲ, ಅಲ್ಲಿ ಆರಾಮಾಗಿ ಆಟ ಆಡ್ಕೊಂಡಿದ್ದಾನೆ ಎಲ್ಲ ಮಕ್ಳ ಜೊತೆಗೂ. ನಾನು ಒಂದಿನ ವೀಡಿಯೋ ಕಾಲ್ನೇ ಮಾಡಿರಲಿಲ್ಲ, ನೋಡ್ಬಿಟ್ಟು ಎಲ್ಲಿ ಅಳ್ತಾನೋ ಅಂತ ಅಂದ್ಬಿಟ್ಟು. ಒಂದಿನ ಬಿಟ್ಟು ಇವತ್ತು ವೀಡಿಯೋ ಕಾಲ್ ಮಾಡಿದ್ದೆ, ನೋಡಿಬಿಟ್ಟು ಅಳ್ಳು ಇಲ್ಲ ಏನೂ ಇಲ್ಲ. ಅವ್ನಿಗೆ ವೀಡಿಯೋ ಕಾಲಲ್ಲಿ ಮಾತಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಬರೀ ಆಟ ಆಡೋದು ಅದರಲ್ಲೇ ಕಾನ್ಸಂಟ್ರೇಷನ್ ಮಾಡಿಕೊಂಡು ನಾನು ನೋಡ್ತಾನೆ ಇರಲಿಲ್ಲ. ಆರಾಮಾಗಿದ್ದಾನೆ ಇವಾಗ. ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಇದ್ರಲ್ಲ, ಅವ್ರ ಜೊತೆನೂ ಆಟ ಆಡ್ದಂಗೆ ಆಗತ್ತೆ ಅಂತ ಅಂದ್ಬಿಟ್ಟು ಈ ಸಲ ಊರಲ್ಲಿ ಬಿಟ್ಟು ಬಂದೆ.
ಉರುಳಲಿಲ್ಲ ಬಾಳ ಹೂವು ಹೇ ಪ್ರಭೋ, ಹೇ ಪ್ರಭೋ, ಮುಳುಗಲಿಲ್ಲ ತೇಲಲಿಲ್ಲ ಬಾಳ ನಾವೇ ಹೇ ವಿಭೋ, ಏಳಲೇಕೆ ಬೀಳಲೇ.
ನಮ್ಮ ಅಣ್ಣನ ಮಗ ಬೋರ್ಡ್ ಮೇಲೆ ಏನೋ ಡ್ರಾಯಿಂಗ್ ಮಾಡ್ತಾಯಿದ್ದಾನೆ. ಇವನು ಅದಕ್ಕೆ ಚೇರ್ ಮೇಲೆ ನಿಂತ್ಕೊಂಡು ಬೋರ್ಡ್ ಮೇಲೆ ಏನೇನೋ ಬರೀತಾ ಇದ್ದಾನೆ ನೋಡಿ. ಎರಡು ಕೈಯಲ್ಲೂ ಬರೀತಾ ಇದ್ದಾನೆ.
ಎರಡು ಕೈಲೂ ಬರೀ ಆಟ.
ಎಸಿ ಎಸಿ ಚಿನ್ನ, ನೀನು ಎಸಿಗೋ ಡುಂಡಿ ಎಸಿತಾನೆ. ತೆಗೆದುಕೊಡೆ ತೆಗೆದುಕೊಡೆ, ತಕೋ ತಕೋ ಅಂತ. ಕೊಡಿ ಜೋರಿಗೆ, ಜೋರ ಕೊಡಿ, ಜೋರ ಕೊಡಿ.
ಚಿನ್ನುಗೆ ಹೊಡೆಯಕ್ಕೆ ಬರಲ್ಲ. ಬಾಲ್ ತಗೊಂಡು ಹಾಕೊಡೆ ಬಿಂದು.
ಹೇಡು ಪಾಪನ ಹಿಡೀರ, ಪಾಪನ ಹಿಡ್ಕೊಳ್ರ, ಪಾಪನ ಹಿಡೀರಿ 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 ಹಿಡೀರಿ. ಬಿಡಿ ಬಿಡಿ ಈಗ, ಬಿಡಿ ಈಗ, ಬಿಡಿ. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಹಿಡ್ಕೊಳ್ಳಿ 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 ಹಿಡ್ಕೊಳ್ಳಿ. ನಿಧಾನ ನಿಧಾನಕ್ಕೆ ಹೋಗು ಚಿನ್ನು.